ಹೆಣ್ಣು ಭ್ರೂಣ ಹತ್ಯೆ ವಿಚಾರ ಭಾರಿ ಸದ್ದು ಮಾಡಿದಂತಹ ವಿಚಾರ ಕಳೆದ ಕೆಲವು ದಿನಗಳಿಂದಲೂ ಸಹ ಸುದ್ದಿ ಆಗ್ತಾ ಇದೆ. ರಾಜ್ಯದಲ್ಲಾದ್ರೆ ಇನ್ನೂ ಸಹ ನಿಂತಿಲ್ಲ ಹೆಣ್ಣು ಭ್ರೂಣ ಹತ್ಯೆ. ಕಠಿಣವಾದಂತಹ ಕ್ರಮದ ಎಚ್ಚರಿಕೆಗೂ ಸಹ don't care ಅಂತಿದ್ದಾರೆ. ಬೆಂಗಳೂರಿನ ಹೊಸಕೋಟೆಯಲ್ಲಿ ಭ್ರೂಣ ಹತ್ಯೆ ಮತ್ತೆ ಪತ್ತೆಯಾಗಿದೆ. ತಿರುಮಲ ಶೆಟ್ಟಿ ಹಳ್ಳಿಯ ಖಾಸಗಿ ಆಸ್ಪತ್ರೆ ಮೇಲೆ ದಾಳಿ ಮಾಡಲಾಯಿತು. ಚನ್ನಸಂದ್ರ ಮುಖ್ಯ ರಸ್ತೆಯ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಭ್ರೂಣ ಪತ್ತೆಯಾಗಿದೆ. ಆರೋಗ್ಯ ಇಲಾಖೆ ನಡೆಸಿದಂತಹ ದಾಳಿ ವೇಳೆ ಭ್ರೂಣ ಹತ್ಯೆ ಪತ್ತೆಯಾಗಿದೆ.
ಹದಿನಾಲ್ಕರಿಂದ ಹದಿನಾರು ವಾರಗಳ ಭ್ರೂಣ ಅದು, ಅದನ್ನ ಪತ್ತೆ ಹಚ್ಚಿದ್ದಾರೆ ಅಧಿಕಾರಿಗಳು. ಅಧಿಕಾರಿಗಳ ದಾಳಿಯ ಬೆನ್ನಲ್ಲೇ ಆ ಆಸ್ಪತ್ರೆ ಮಾಲೀಕ ನಾಪತ್ತೆಯಾಗಿದ್ದಾರೆ. ಜಿಲ್ಲಾ ಆರೋಗ್ಯಾಧಿಕಾರಿಗಳಿಂದ ಭ್ರೂಣ ಪತ್ತೆ ಬಗ್ಗೆ ಹೆಚ್ಚಿನ ತನಿಖೆಯಾಗ್ತಾ ಇದೆ. ದೊಡ್ಡಬಳ್ಳಾಪುರ, ಹೊಸಕೋಟೆಯ ಹೊಸಕೋಟೆಯ ವಿವಿಧ ಆಸ್ಪತ್ರೆಗಳ ಮೇಲೆ ಕೂಡ ದಾಳಿಯಾಗಿದೆ. ರಾಜ್ಯದಲ್ಲಿ ರೆಡ್ ಹ್ಯಾಂಡ್ ಆಗಿ ಆಸ್ಪತ್ರೆಯಲ್ಲಿ ಮೊದಲ ಭ್ರೂಣ ಪತ್ತೆಯಾಗಿರೋದು. ಈ ಆಸ್ಪತ್ರೆಯನ್ನ ಸೀಸ್ ಮಾಡಿದ್ದಾರೆ ಆರೋಗ್ಯಾಧಿಕಾರಿಗಳು. ಕಠಿಣ ಕ್ರಮದ ಎಚ್ಚರಿಕೆ ಕೊಟ್ಟ ಮೇಲೂ ಕೂಡ ಈ ರೀತಿ ಅವ್ಯಾಹತವಾಗಿ ಭ್ರೂಣ ಹತ್ಯೆಗಳು ನಡೀತಾ ಇದೆ ಅಂತಂದ್ರೆ ಇದಕ್ಕಿಂತ ಘನಘೋರ ಇನ್ನೊಂದಿಲ್ಲ. ಮಂಡ್ಯ ಆಲೆ ಮನೆ ಘಟನೆ ಇನ್ನೂ ಕೂಡ ಹಾಗೆ ಇದೆ. ಅದರ ತನಿಖೆ ಒಂದು ಕಡೆ ನಡೀತಾ ಇದೆ. ಅದರ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವಂತಹ ಆರೋಗ್ಯ ಇಲಾಖೆ ರಾಜ್ಯಾದ್ಯಂತ ಇದರ ಪತ್ತೆ ಪರಿಶೀಲನೆಗೆ ಮುಂದಾದಂತಹ ಸಂದರ್ಭದಲ್ಲಿ ಈ ಬೆಚ್ಚಿ ಬೀಳಿಸುವಂತಹ ಘಟನೆ ಎಸ್ಪಿಜಿ ಆಸ್ಪತ್ರೆಯ ಅಧಿಕಾರಿಗಳಿಂದ ತಲಾಶ್ ನಡೀತು. ಆಸ್ಪತ್ರೆಯನ್ನ ಸೀಸ್ ಮಾಡಿದ್ದಾರೆ ಆರೋಗ್ಯಾಧಿಕಾರಿಗಳು. ಆಸ್ಪತ್ರೆ ಮಾಲೀಕ ನಾಪತ್ತೆಯಾಗಿದ್ದಾರೆ. ಹದಿನಾಲ್ಕರಿಂದ ಹದಿನಾರು ವಾರಗಳ ಭ್ರೂಣವನ್ನ ಪತ್ತೆ ಹಚ್ಚಿದ್ದಾರೆ ಅಧಿಕಾರಿಗಳು. ಇನ್ನು ಭ್ರೂಣ ಹತ್ಯೆ ನಿಲ್ತಿಲ್ಲ ಅನ್ನೋದಕ್ಕೆ ಸಾಕ್ಷಿ ಘಟನೆ.
ಕಠಿಣವಾದಂತಹ ಕ್ರಮಗಳ ಎಚ್ಚರಿಕೆಯನ್ನ ನೀಡಲಾಗಿದೆ. ಆದ್ರೂ ಸಹ ಮತ್ತೆ ಮತ್ತೆ ಭ್ರೂಣ ಹತ್ಯೆ ಪತ್ತೆ ಆಗ್ತಾ ಇರೋದು ನಿಜಕ್ಕೂ ಸಹ ವಿಪರ್ಯಾಸ. ನೀವು ಎಚ್ಚರಿಕೆ ಕೊಡ್ತಾ ಇರಿ, ನಮ್ ಕೆಲಸ ನಾವು ಮಾಡ್ತಾ ಇರ್ತೀವಿ ಅನ್ನೋ ಹಾಗಿದೆ ಆಸ್ಪತ್ರೆಯ ಮಾಲೀಕರು, ಅಲ್ಲಿರುವಂತಹ ಅಧಿಕಾರಿಗಳ ಈ ವರ್ತನೆ. ಈಗ ಎಸ್ಪಿಜಿ ಆಸ್ಪತ್ರೆ ಮೇಲೆ ಆರೋಗ್ಯ ಇಲಾಖೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ದಾಳಿ ನಡೆಸಿದಾಗ ಈಗ ಭ್ರೂಣ ಪತ್ತೆಯಾಗಿದೆ. ಇನ್ನೂ ಸಹ ಭ್ರೂಣ ಹತ್ಯೆ ನಿಂತಿಲ್ಲ. ಬೆಂಗಳೂರಿನ ಹೊಸಕೋಟೆಯಲ್ಲಿ ಈಗ ಪತ್ತೆಯಾಗಿರೋದು ಭ್ರೂಣ. ಚನ್ನಸಂದ್ರ ಮುಖ್ಯ ರಸ್ತೆಯಲ್ಲಿರುವಂತಹ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಭ್ರೂಣ ಪತ್ತೆ. ಹದಿನಾಲ್ಕರಿಂದ ಹದಿನಾರು ವಾರಗಳ ಭ್ರೂಣವನ್ನ ಪತ್ತೆ ಹಚ್ಚಿದ್ದಾರೆ ಅಧಿಕಾರಿಗಳು. ಆದ್ರೆ ಈ ಆಸ್ಪತ್ರೆಯ ಮಾಲೀಕ ಈಗಿಲ್ಲ, ಎಸ್ಕೇಪ್ ಆಗಿದ್ದಾರೆ. ಎಸ್ಪಿಜಿ ಆಸ್ಪತ್ರೆಯನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಮತ್ತಷ್ಟು ಆಕ್ಟಿವ್ ಆಗಬೇಕು ಅಂತ ಅನ್ಸ್ತಾ ಇದೆ ಹಾಗಾದ್ರೆ ಆರೋಗ್ಯ ಇಲಾಖೆ. ಇನ್ನು ಎಲ್ಲೆಲ್ಲಿ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದೆಯೋ, ಕಠಿಣವಾದಂತಹ ಎಚ್ಚರಿಕೆಯನ್ನ ನೀಡಲಾಗಿದ್ರೂ ಸಹ ಮತ್ತೆ ಮತ್ತೆ ಭ್ರೂಣ ಪತ್ತೆ ಆಗ್ತಾ ಇದೆ. ಅಧಿಕಾರಿಗಳೇ ಬೆಚ್ಚ ಬಿದ್ದಿದ್ದಾರೆ. ಆಸ್ಪತ್ರೆಯನ್ನ ಸೀಸ್ ಮಾಡಲಾಗಿದೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನೇಕಲ್ ಮಂಜು, ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಮತ್ತೆ ಮತ್ತೆ ಭ್ರೂಣ ಪತ್ತೆ ಹತ್ಯೆಗಳು ಅಂತಹ ಪ್ರಕರಣಗಳು ನಡೀತಾ ಇರುವಂತದ್ದು ನಿಜಕ್ಕೂ ಕೂಡ ದುರದೃಷ್ಟಕರ. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೆಡ್ ಹ್ಯಾಂಡ್ ಆಗಿ ಅಲ್ಲಿ ಭ್ರೂಣ ಪತ್ತೆಯಾಗಿರುವಂತದ್ದು ಮತ್ತಷ್ಟು ಬೆಚ್ಚಿ ಬೀಳಿಸ್ತಾ ಇದೆ. ಏನೇನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ, ಯಾವಾಗಿಂದ ಈ ದಂಧೆ ನಡೀತಾ ಇದೆಯಂತೆ ಇಲ್ಲಿ ಅಂತ?
ಪ್ರತಿಮಾ, ಖಂಡಿತವಾಗ್ಲೂ ಕೂಡ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಈ ಒಂದು ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಗಳು ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ಈ ಒಂದು ತಿರುಮಶೆಟ್ಟಹಳ್ಳಿಯಲ್ಲಿರ್ತಕ್ಕಂಥ ಈ ಒಂದು ಎಸ್ ಪಿ ಜಿ ಆಸ್ಪತ್ರೆಯಲ್ಲಿ ಲೈವ್ ಅಂದ್ರೆ ಆ ಒಂದು ಭ್ರೂಣಗಳು ಪತ್ತೆ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರ್ತಕ್ಕಂತಹದ್ದು. ಇದು ಈಗ ನಡೆದಿರ್ತಕ್ಕಂಥದ್ದು ಅಲ್ಲ, ಇದು ಬಹುದಿನಗಳಿಂದ ನಡೆದಿರಬಹುದು ಎನ್ನುವಂತಹ ಸಾಧ್ಯತೆಗಳಿದೆ. ಇನ್ನು ಈ ಎಸ್ ಪಿ ಜಿ ಆಸ್ಪತ್ರೆಯ ಮಾಲೀಕರಾಗಿರ್ತಕ್ಕಂಥ ಶ್ರೀನಿವಾಸ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ನಾಪತ್ತೆ ಆಗಿದ್ದಾರೆ. ಈಗ ಇವರ ಹುಡುಕಾಟವನ್ನು ಕೂಡ ನಡೆಸಲಾಗ್ತಾ ಇದೆ. ಅಂದ್ರೆ ಒಂದಷ್ಟು ಅನುಮಾನಗಳಿತ್ತು, ಯಾವ ಯಾವ ಏನು ಗಡಿ ಭಾಗಗಳಲ್ಲಿ ಇರ್ತಕ್ಕಂಥ ಆಸ್ಪತ್ರೆಗಳ ಮೇಲೆ ಈಗ ಆರೋಗ್ಯ ಇಲಾಖೆಯವರು ಒಂದಷ್ಟು ನಿಗಾ ಇರಿಸ್ತಾ ಇದ್ದಾರೆ ಮತ್ತು ಇಲ್ಲಿ ನಡೀತಾ ಇರಬಹುದಾ ಎನ್ನುವಂತ ಶಂಕೆಗಳು ವ್ಯಕ್ತವಾಗ್ತಾ ಇದ್ದಂತ ಹಿನ್ನೆಲೆಯಲ್ಲಿ ನಿನ್ನೆ ಏಕಕಾಲದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದಾಳಿಗಳು ನಡೆದಂತ ಸಂದರ್ಭದಲ್ಲಿ ಇಲ್ಲಿ ಏನು ತಿರುಮಶೆಟ್ಟಹಳ್ಳಿಯಲ್ಲಿ ಇರ್ತಕ್ಕಂಥ ಈ ಒಂದು ಎಸ್ ಪಿ ಜಿ ಆಸ್ಪತ್ರೆಯಲ್ಲಿ ಈ ಒಂದು ಭ್ರೂಣಗಳು ಪತ್ತೆಯಾಗಿದೆ. ಯಾವಾಗ ಈ ಒಂದು ಪ್ರಕರಣಗಳು ಅಂದ್ರೆ ದಾಳಿ ನಡೀತಾ ಇದ್ದಂಗ್ಲೇನೆ ಅಲ್ಲಿದ್ದಂತಹ ಮಾಲೀಕ ಶ್ರೀನಿವಾಸ್ ಏನು ಅಲ್ಲಿಂದ ತಪ್ಪಿಸ್ಕೊಂಡಿದ್ದಾರೆ, ಅವ್ರ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಅವರ ಹುಡುಕಾಟವನ್ನು ಕೂಡ ನಡೆಸಲಾಗ್ತಾ ಇದೆ. ಬಹು ಇದು ಏನ್ ಈ ಒಂದು ಭ್ರೂಣಗಳು ಆ ಮೂರುವರೆ ತಿಂಗಳಿಂದ ಆ ನಾಲ್ಕು ತಿಂಗಳಿನ ಭ್ರೂಣಗಳು ಅಂತ ಹೇಳಿದನೆ ಹೇಳಲಾಗ್ತಾ ಇದೆ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಈ ಒಂದು ಭ್ರೂಣಗಳು ಆ ಈ ಅಂದ್ರೆ ಆ ಒಂದು ಮೆಥಡ್ ಅಲ್ಲಿ ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಇದನ್ನ ಏನು ಹತ್ಯೆ ಮಾಡ್ಲಾಗತ್ತೆ, ಅಬಾರ್ಷನ್ ಮಾಡ್ಲಾಗತ್ತೆ ಮತ್ತು ಆ ಒಂದು ಭ್ರೂಣಗಳನ್ನ ಈ ರೀತಿ ಅತ್ಯಂತ ಅಮಾನವೀಯವಾದಂತ ಘಟನೆ, ಇಡೀ ಏನು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಈ ರೀತಿಯಾದಂತ ಹೆಣ್ಣು ಭ್ರೂಣಗಳನ್ನ ಏನು ಸ್ಕ್ಯಾನ್ ಮಾಡಿ ನಂತರ ಹತ್ಯೆ ಮಾಡುವಂತಹದ್ದು ಅಂದ್ರೆ ಇದು ನಿರಂತರವಾಗಿ ನಡ್ಕೊಂಡ್ ಬರ್ತಿತ್ತ ಅನ್ನುವಂತ ಅನುಮಾನಗಳಿಗೂ ಕೂಡ ಈಗ ಎಡೆ ಮಾಡಿ ಕೊಡ್ತಾ ಇದೆ. ಇದು ಇದ್ದಕ್ಕಿದ್ದಂತೆ ನಡೀತಾ ಇರ್ತಕ್ಕಂಥದ್ದಲ್ಲ ಪ್ರತಿಮಾ, ಇದು ಬಹುಶಃ ಹಲವು ತಿಂಗಳು ಹಲವು ವರ್ಷಗಳಿಂದನೇ ನಡ್ಕೊಂಡ್ ಬಂದಿರಬಹುದು ಎನ್ನುವಂತ ಎಲ್ಲ ಅನುಮಾನಗಳು ಕೂಡ ಕಾಡ್ತಾ ಇದೆ. ಈಗ ಇನ್ನಷ್ಟು ಆರೋಗ್ಯ ಇಲಾಖೆ ಎಚ್ಚೆತ್ಕೊಳ್ಬೇಕಾಗತ್ತೆ, ಇನ್ನಷ್ಟು ದಾಳಿಗಳನ್ನು ನಡೆಸಬೇಕಾಗತ್ತೆ ಮತ್ತು ಜನರಲ್ಲೂ ಕೂಡ ಒಂದಷ್ಟು ಏನು ಜಾಗೃತಿಯ ಕೊರತೆ ಇಲ್ಲಿ ನಮಗೆ ಏನು ಇರುವಂತದ್ದು ಕೂಡ ಸ್ಪಷ್ಟ ಆಗ್ತಾ ಇದೆ.
ಓಕೆ
ಆದ್ರೆ ಆ ಏನು ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯವೂ ಕೂಡ ಇದಕ್ಕೆ ಒಂದು ಕಾರಣ ಆಯ್ತಾ ಮತ್ತು ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆಗಳು ವಿಶೇಷವಾಗಿ ಹಣ ಮಾಡುವಂತಹ ದಂಧೆಗಳನ್ನ ಹಾಕಿಸ್ಕೊಂಡಿದ್ದಾರಾ ಈ ರೀತಿಯಾದಂತಹ ಸ್ಕ್ಯಾ ಇದು ಸ್ಕ್ಯಾನ್ ಮಾಡುವಂತದ್ದು ಅಪರಾಧ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಂತಂದಾಗ್ಲೂ ಕೂಡ ಈ ರೀತಿ ಏನು ಸ್ಕ್ಯಾನ್ ಮಾಡಿದ್ದಾನೆ ಆ ಒಂದು ಯಾವ ಮಗು ಆಗ್ಬೋದು ಅನ್ನುವಂಥದ್ದನ್ನ ಹೇಳುವಂಥದ್ದು ಮತ್ತು ಅದನ್ನ ಹತ್ಯೆ ಮಾಡುವಂತ ಈ ಒಂದು ಪ್ರಕರಣಗಳನ್ನ ಗಂಭೀರವಾಗಿ ಇನ್ನಷ್ಟು ಗಂಭೀರವಾಗಿ ಸರ್ಕಾರ ತೆಗೆದುಕೊಳ್ಬೇಕು, ಅದರ ಮೇಲೆ ಕ್ರಮಗಳಿಗೆ ಮುಂದಾಗಬೇಕು ಅನ್ಸುತ್ತೆ Pratima.
ಓಕೆ ನಿಜ ನಿಜ Thank you so much Manju ತಮ್ಮೆಲ್ಲ ಮಾಹಿತಿಗೆ. ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.